ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಬೀಳ್ತಿರುವಂತ ಮಾರ್ಕೆಟ್ ಅಲ್ಲೂ ಕೂಡ ಒಂದು ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಆ ಸೆಕ್ಟರ್ ಯಾವುದು, ಯಾಕೆ ಆ ಸೆಕ್ಟರ್ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಆ ಕಂಪನಿಗಳು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದ್ದಾವೆ, ಈ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಂತ ಸೆಕ್ಟರ್ ಯಾವುದು ಅಂತ ನೋಡಿದ್ರೆ ಅದು ರಿಟೈಲ್ ಬಿಸ್ನೆಸ್ ಸೆಕ್ಟರ್. ಈಗಾಗಲೇ ತುಂಬಾ ಜನ ನೋಡಿದ್ದೀರಿ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಹಾಗೆ ನೋಡಿಲ್ದೇ ಇರೋರು ಖಂಡಿತ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತೀರಾ ಅದ್ರ ಬಗ್ಗೆನೇ ಮಾಹಿತಿಯನ್ನ. ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡಿ. ರಿಟೈಲ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಸೊ ಮೊದಲಿಗೆ ಆ ಸ್ಟಾಕ್ ಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಆ ನಂತರ ರ್ಯಾಲಿ ಬಂದ ಕಾರಣ, ಹಾಗೆ ಈ ರ್ಯಾಲಿ ಕಂಟಿನ್ಯೂ ಆಗುತ್ತಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಸೊ ಮೊದಲನೇ ಸ್ಟಾಕ್ ಅನ್ನು ನೋಡಿದರೆ ಅದು ಅವಿನ್ಯೂ ಸೂಪರ್ ಮಾರ್ಟ್ಸ್ ಅಥವಾ ಡಿ ಮಾರ್ಟ್. ಡಿ ಮಾರ್ಟ್ ಅಲ್ಲಿ ನೋಡಬಹುದು ಹನ್ನೊಂದು ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದಿನದ ನಂತರ ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಂತ ಸ್ಟಾಕ್ ಇವತ್ತು ಭರ್ಜರಿ ರಿಕವರಿಯನ್ನ ಮಾಡಿದೆ. ಇದು ಮೋರ್ ದನ್ ಫಿಫ್ಟೀನ್ ಪರ್ಸೆಂಟ್ ಹೋಗಿತ್ತು. ಆ ನಂತರ ಸ್ವಲ್ಪ ಡೌನ್ ಆಗಿ ಹೈಯಿಂದ ಓವರ್ ಆಲ್ ಹನ್ನೊಂದು ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ವಿ ಟು ರಿಟೈಲ್ ಇಲ್ಲಿ ನೋಡಬಹುದು five percent upper circuit performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಂತೂ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ವಿಶಾಲ್ ಮೆಗಾ ಮಾರ್ಟ್ ಇಲ್ಲೂ ಕೂಡ ನೋಡಬಹುದು, ಮೊನ್ನೆ ತಾನೇ ಲಿಸ್ಟ್ ಆದಂತಹ ಕಂಪನಿ ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Nearly five percent rally Vishal Mega Mart ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸ್ಪೆನ್ಸರ್ಸ್ ರಿಟೈಲ್ ನೋಡಬಹುದು, ಇಲ್ಲಿ ಎಂಟು ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು Bazaar Style Retail seven point three six percent rally ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಂತರ ವಿ ಮಾರ್ಟ್ ರಿಟೈಲ್ ಇಲ್ಲಿ ಮೂರುವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬೇರೆಲ್ಲ ಪಾಸಿಟಿವ್ ಅಲ್ಲಿ ಇದ್ರೆ ಇದು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಲ್ಲದೆ ಇವತ್ತಿನ ರಿಟೈಲ್ ಸೆಕ್ಟರ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸುಮಾರು ಕಂಪನೀಸ್ ಅಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಲಿಸ್ಟ್ ಇಲ್ಲಿ ನೋಡಬಹುದು. But especially departmental stores business ಮಾಡುವಂತ ಕಂಪನೀಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾವೇನೀಗ ತಾನೇ ನೋಡಿದ್ವಿ ಐದರಿಂದ ಆರು ಸ್ಟಾಕ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಎಸ್ಪೆಷಲಿ ಅವೆನ್ಯೂ ಸೂಪರ್ ಮಾರ್ಟ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಮಾರ್ಕೆಟ್ ಲೀಡರ್ ಸ್ಟಾಕ್. ಯಾಕಂದ್ರೆ ನೋಡಬಹುದು ಎರಡೂವರೆ ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ, ಮಾರ್ಕೆಟ್ ಲೀಡರ್ ಸ್ಟಾಕ್ ಅಂತ ಹೇಳ್ಬೋದು. ನಿನ್ನೆ ಕಂಪನಿ ತನ್ನ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. ಆ ಬಿಸ್ನೆಸ್ ಅಪ್ಡೇಟ್ಸ್ ಗೆ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಬಟ್ ಅವೆನ್ಯೂ ಸೂಪರ್ ಮಾರ್ಟ್ಸ್ ಅಷ್ಟೇ ಅಲ್ಲ, ವಿ ಟು ರಿಟೇಲ್ ಕೂಡ ರಿಲೀಸ್ ಮಾಡಿತ್ತು, ಹಾಗೆ ವಿ ಮಾರ್ಟ್ ಕೂಡ ರಿಲೀಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಅದನ್ನ ಕವರ್ ಮಾಡಿದ್ದೆ. ಸೊ ಇಲ್ಲೆಲ್ಲನೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ಇವತ್ತು ಈ ಸೆಕ್ಟರ್ ನ ಬೇರೆ ಸ್ಟಾಕ್ ಗಳ ಮೇಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು.
Vishal Megamart, V two Retail, other retail stock surge as DMart's Q three updates sparks optimism among peers. DMart ನ ಕ್ಯೂ ತ್ರೀ ಅಪ್ಡೇಟ್ಸ್ ಏನಿತ್ತು, ಇದು ಬೇರೆ ಸ್ಟಾಕ್ ಗಳ ಮೇಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕೆಂತಂದ್ರೆ ಡಿಮಾರ್ಟ್ ಈ ಸೆಕ್ಟರ್ ಅಲ್ಲಿ ಅಥವಾ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ market leader. So market leader ನ ನಂಬರ್ಸ್ ಚೆನ್ನಾಗಿದೆ ಅಂತಂದ್ರೆ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸಣ್ಣ ಸಣ್ಣ ಕಂಪನೀಸ್ ಏನಿರ್ತವೆ, ಅವುಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಇರುತ್ತೆ. ಆ ರೀತಿ ಸಾಧ್ಯ ಕೂಡ ಆಗುತ್ತೆ, ಹಿಂದೆ ಆಗಿದೆ ಸಾಕಷ್ಟು ಸಲ. ಹಾಗಾಗಿ ಈ ರೀತಿಯ ರಿಯಾಕ್ಷನ್ ಬಂದಿದೆ. ಎಸ್ಪೆಷಲಿ ಡಿಮಾರ್ಟ್ ನಂಬರ್ಸ್ ಹೇಗಿದೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, after a lacklustre Q two, ಅಂದ್ರೆ ಕ್ಯೂ ಟು ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಅಂಡರ್ ಪರ್ಫಾರ್ಮೆನ್ಸ್ ನ ನಂತರ ಕ್ಯೂ ತ್ರೀ ಅಪ್ಡೇಟ್ಸ್ ಬಂದಿರೋದು. ಅಬ್ವಿಯಸ್ಲಿ ಅಲ್ಲೇನಾದ್ರೂ ಚೆನ್ನಾಗಿದ್ರೆ ಈ ರೀತಿಯ ರಿಯಾಕ್ಷನ್ ಬರುತ್ತೆ. ನೋಡಬಹುದು, DMart's update for the October December period brought a lot of cheer to the markets, with many investor penciling expectations of a similar performance for its peers. ನೋಡಬಹುದು, DMart reported a standalone revenue from operations at rupees fifteen thousand five sixty five crore. Only revenue announce ಮಾಡುತ್ತೆ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಅನೌನ್ಸ್ ಮಾಡುವಾಗ. ಅಲ್ಲಿ ಎಷ್ಟು ಖರ್ಚುಗಳಾಗಿದೆ, ಟ್ಯಾಕ್ಸ್ ಎಷ್ಟಿದೆ, ಅದೆಲ್ಲವೂ ಕೂಡ ಕಂಪನಿಯ ಡೀಟೇಲ್ ನಂಬರ್ಸ್ ಅನೌನ್ಸ್ ಆದಾಗ ಗೊತ್ತಾಗುತ್ತೆ. ಇಲ್ಲಿ ಜಸ್ಟ್ ರೆವಿನ್ಯೂಸ್ ಅಷ್ಟೇ ಮೆನ್ಷನ್ ಮಾಡೋದು. ಹದಿನೈದು ಸಾವಿರದ ಐನೂರ ಅರವತ್ತೈದು ಕೋಟಿ ಸ್ಟ್ಯಾಂಡ್ ಅಲೋನ್ ರೆವಿನ್ಯೂ ಅರ್ನ್ ಮಾಡಿದೆ ಕಂಪನಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ seventeen point five percent growth ಕಂಡು ಬಂದಿದೆ. ಹದಿಮೂರು ಸಾವಿರದ ಇನ್ನೂರ ನಲವತ್ತೇಳು ಕೋಟಿ ಇತ್ತು, ಅದು ಹದಿನೈದು ಸಾವಿರದ ಐನೂರ ಅರವತ್ತೈದು ಕೋಟಿ ತಲುಪಿದೆ. ಹಾಗೆ ಟೋಟಲ್ ನಂಬರ್ ಆಫ್ ಸ್ಟೋರ್ಸ್ ಮುನ್ನೂರ ಎಂಬತ್ತೇಳಕ್ಕೆ ತಲುಪಿದೆ. ಇದರಲ್ಲಿ ಎಸ್ಪೆಷಲಿ ಕ್ಯೂ ತ್ರೀ ನಲ್ಲಿ ಹತ್ತು ಹೊಸ ಸ್ಟೋರ್ಸ್ ಅನ್ನ ಕಂಪನಿ ಆಡ್ ಮಾಡಿದೆ. ಈ ಒಂದು ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಕೊಡ್ತು. ಅನಂತರ ಬೇರೆ ಕಂಪನೀಸ್ ಕೂಡ ಕೊಟ್ಟಿದ್ದಾವೆ, ನೋಡಬಹುದು. ವಿ ಟು ರಿಟೇಲ್ ನೂರ ಐವತ್ತು ಸ್ಟೋರ್ಸ್ ಇದೆ ಅಕ್ರಾಸ್ ಇಂಡಿಯಾ, ನೂರ ಹನ್ನೆರಡು ಸಿಟೀಸ್ ಅಲ್ಲಿ, ಹದಿನೇಳು ಸ್ಟೇಟ್ಸ್ ಅಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ನೋಡಬಹುದು, shared robust update for September quarter. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. Company's revenue jump fifty eight percent year on year. So fifty eight percent jump ಅಂದ್ರೆ ಖಂಡಿತ ಅದು ಸಣ್ಣ ನಂಬರ್ಸ್ ಅಲ್ಲ. ಜೊತೆಗೆ same store sales growth rising by nearly twenty five percent compare to the same period last year. ಕಳೆದ ವರ್ಷ ಏನು ಗ್ರೋ ಆಗಿತ್ತು ಸ್ಟೋರ್ ನಂಬರ್ ಆಫ್ ಸ್ಟೋರ್ಸ್, ಅಷ್ಟೇ ಈ ಸಲ ಕೂಡ ಗ್ರೋ ಆಗಿದೆ. ನಂತರ ಇಲ್ಲೇ ನೋಡಬಹುದು, ಫಾರ್ಟಿ ಫೈವ್ ನ್ಯೂ ಸ್ಟೋರ್ಸ್ ಅನ್ನ ಆಡ್ ಮಾಡಿದೆ ಕಂಪನಿ. ಇನ್ನು ವಿ ಮಾರ್ಟ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, ವಿ ಮಾರ್ಟ್ ಕೂಡ ಒಳ್ಳೆ ನಂಬರ್ಸ್ ಅನ್ನೇ ಅನೌನ್ಸ್ ಮಾಡಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನೋಡಬಹುದು, V Mart Retail posted sixteen percent revenue increase in the December quarter. ಇಲ್ಲೂ ಕೂಡ ಹದಿನಾರು ಪರ್ಸೆಂಟ್ ಅಪ್ ಆಗಿದೆ. ಹಾಗೆ store sales growth ten percent ಆಗಿದೆ. ಓವರ್ ಆಲ್ ಇಲ್ಲೂ ಕೂಡ ಪಾಸಿಟಿವ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಬಿಸ್ನೆಸ್ ವೈಸ್ ಕಂಪನಿ. ಸೊ ಈ ಬಿಸ್ನೆಸ್ ಅಪ್ಡೇಟ್ಸ್ ಏನಿತ್ತು, ಓವರ್ ಆಲ್ ಸೆಕ್ಟರ್ ಅಲ್ಲಿ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತು. ಯಾಕೆಂತಂದ್ರೆ ಕಳೆದ ಕ್ವಾರ್ಟರ್ ಪೂರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಸೊ ಪೂರ್ ಪರ್ಫಾರ್ಮೆನ್ಸ್ ನಂತರ ಒಳ್ಳೆ ಕಮ್ ಬ್ಯಾಕ್ ಕಂಡು ಬಂದ್ರೆ ರಿಯಾಕ್ಷನ್ ಕೂಡ ಹೀಗೆ ಇರುತ್ತೆ. ಹಾಗಾದ್ರೆ ಈ ಸ್ಟಾಕ್ ಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ? ಈ ಪ್ರಶ್ನೆ ಎಲ್ರಿಗೂ ಬರುತ್ತೆ. ಜೊತೆಗೆ ಈ ರೀತಿಯ ರ್ಯಾಲಿಯನ್ನ ನೋಡಿ ಮಾರ್ಕೆಟ್ ಅಲ್ಲಿ ಬೈ ಮಾಡುವಂತ ಹಲವು ಇನ್ವೆಸ್ಟರ್ಸ್ ಇರ್ತಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ, ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ನೋಡಿ. ಫಂಡಮೆಂಟಲ್ಸ್ ವೈಸ್ ನೋಡೋದಾದ್ರೆ avenue super mart fundamentally strong ಇರುವಂತ ಕಂಪನಿನೇ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. But for time being struggle ಮಾಡ್ತಾ ಇತ್ತು ಕಂಪನಿ. ಯಾಕಂದ್ರೆ ಜಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and seventeen percent returns ಇದೆ. ಬಟ್ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರ ಹೈ ಏನಿತ್ತು ಅದನ್ನ ಈಗಲೂ ಕೂಡ ಬೀಟ್ ಮಾಡಕ್ಕಾಗಿಲ್ಲ. ಕಮ್ ಬ್ಯಾಕ್ ಮಾಡ್ತು ಸೆಪ್ಟೆಂಬರ್ ಅಲ್ಲಿ ಮೂರು ವರ್ಷದ ನಂತರ, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಅಲ್ಲಿಂದ ಕೂಡ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಆಯ್ತು. ಈ ಸ್ಟಾಕ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದು ಬರೀ ಡಿಮಾರ್ಟ್ ಗೆ ಅಂತ ಅಲ್ಲ, ಎಲ್ಲ ಎಫ್ ಎಂ ಸಿ ಜಿ ಷೇರುಗಳಲ್ಲೂ ಕೂಡ ಸಾಕಷ್ಟು ಕರೆಕ್ಷನ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಅದೇ ರೀತಿಯ ಕರೆಕ್ಷನ್ ಇಲ್ಲೂ ಕೂಡ ಬಂತು. ಬಟ್ ಇವತ್ತು ಸ್ಟ್ರಾಂಗ್ ಬಿಸ್ನೆಸ್ ಔಟ್ಲುಕ್ ನ ಕಾರಣಕ್ಕೆ ಭರ್ಜರಿ ರಿಯಾಕ್ಷನ್ ಕೂಡ ಬಂದಿದೆ. ಬಟ್ ಇದು ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಕಂಪನಿಯ ನಂಬರ್ಸ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇರಬೇಕಾಗುತ್ತೆ. ರೆವೆನ್ಯೂ ವೈಸ್ ಓಕೆ, ಬಟ್ ಅದರಲ್ಲಿ ಖರ್ಚುಗಳನ್ನ ಎಷ್ಟು ಮಾಡಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ರೆವೆನ್ಯೂ ಹೈ ಆಗಿ ಖರ್ಚುಗಳು ಜಾಸ್ತಿ ಆಗಿ ನೆಟ್ ಪ್ರಾಫಿಟ್ ಕಡಿಮೆ ಆದ್ರೆ ಹಾಗಾಗಿ ಅದು ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಕಂಪನಿಯ ಡೀಟೇಲ್ಡ್ ನಂಬರ್ ಅನ್ನ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಕಂಪನಿಯ ಡೀಟೇಲ್ಡ್ ನಂಬರ್ ಬಂದ್ರೆ ಆಗ ನಮಗೆ ಕ್ಲಾರಿಟಿ ಇರುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ. ಇನ್ ಕೇಸ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಬಂತ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತ ಕಂಪನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಬಟ್ ಈ ಬಿಸ್ನೆಸ್ ಸೆಗ್ಮೆಂಟ್ ಏನಿದೆ ಸ್ವಲ್ಪ ಲೋ ಮಾರ್ಜಿನ್ ಬಿಸ್ನೆಸ್ ಸೆಗ್ಮೆಂಟ್, ಆ ಒಂದು ವಿಚಾರವನ್ನು ಕೂಡ ನೀವು ತಿಳ್ಕೊಳ್ಬೇಕಾಗುತ್ತೆ. ಈ ಸೆಕ್ಟರ್ ಸ್ವಲ್ಪ ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗುವಂತ ಸೆಕ್ಟರ್, ಆ ವಿಚಾರವು ಕೂಡ ನಿಮ್ಮ ತಲೆಯಲ್ಲಿ ಇರಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಅದೇ ಕಾರಣಕ್ಕೂ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿಯ ರಿಸಲ್ಟ್ಸ್ ಅನ್ನ ಸ್ಟಡಿ ಮಾಡಿ, ಕಂಪನಿ ಫೋರ್ಕಾಸ್ಟ್ ಏನ್ ಕೊಡುತ್ತೆ ರಿಸಲ್ಟ್ಸ್ ಸಂದರ್ಭದಲ್ಲಿ ಅದನ್ನ ನೋಡಿದ್ರೆ ನಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಎಸ್ಪೆಷಲಿ ಇತ್ತೀಚೆಗೆ ರೂರಲ್ ಕನ್ಸಂಪ್ಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಅವಿನ್ಯೂ ಸೂಪರ್ ಮಾರ್ಟ್ ಸಾಧ್ಯವಾದಷ್ಟು ಇರೋದು ಸಿಟೀಸ್ ಅಲ್ಲಿ. Urban consumption compare to rural consumption slow ಆಗಿದೆ ಅನ್ನುವಂತ ಅಪ್ಡೇಟ್ ಗಳು ಕೂಡ ಇದ್ದಾವೆ. ಆ ಎಲ್ಲ ಪಾಯಿಂಟ್ಸ್ ಕೂಡ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಬಟ್ ಓವರ್ ಆಲ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ, ಶಾರ್ಟ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಅಲ್ಲ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಬಂತು. ಆನಂತರ ಕನ್ಸಾಲಿಡೇಟ್ ಆಯ್ತು ಸ್ಟಾಕ್. ಈಗ ಒಳ್ಳೆ ಡೌನ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಮತ್ತೆ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಸ್ಟ್ರಾಂಗ್ ರಿಸಲ್ಟ್ ಇದ್ರೆ ಖಂಡಿತ ಬೌನ್ಸ್ ಬ್ಯಾಕ್ ಮಾಡುತ್ತೆ ಕಂಪನಿ. ಇನ್ನು ಬೇರೆ ಸ್ಟಾಕ್ ಗಳ ಕಡೆ ಗಮನ ಹರಿಸೋದಾದ್ರೆ ವಿ ಟು ರಿಟೈಲ್ ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಐದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಚೆನ್ನಾಗಿದೆ performance. Almost four hundred percent returns ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಅಕ್ಟೋಬರ್ ನಂತರ ಒಳ್ಳೆ ಕರೆಕ್ಷನ್ ಕಂಡು ಬಂದಿತ್ತು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇನ್ನು ವಿಶಾಲ್ ಮೆಗಾಮಾರ್ಟ್ ಮೊನ್ನೆ ತಾನೇ ಲಿಸ್ಟ್ ಆದಂತ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ನಮಗೆ ಸಿಗೋದಿಲ್ಲ. ನೋಡಬಹುದು, ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು, ಡಿಸೆಂಬರ್ ಹದಿನೆಂಟನೇ ತಾರೀಕು. ಆನಂತರ ಡೌನ್ ಆಗಿ ಮತ್ತೆ ಈಗ ರಿಕವರಿ ಕೂಡ ಆಗ್ತಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಸ್ಪೆನ್ಸರ್ ರಿಟೇಲ್ ಗೆ ಬಂದ್ರೆ ತುಂಬಾ ಜನ ಸ್ಟಾಕ್ ಪ್ರೈಸ್ ಅನ್ನ ನೋಡಿ ಬೈ ಮಾಡುವಂತವ್ರು ಇರ್ತಾರೆ. ಬಟ್ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿ, ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್, ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ತುಂಬಾನೇ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು ಹದಿನಾಲ್ಕು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನಲವತ್ತೈದು ಪರ್ಸೆಂಟ್. ಏನೇನು ಅಲ್ಲ ರಿಟರ್ನ್ಸ್. ಅದರಲ್ಲೂ ಮೈಕ್ರೋ ಕ್ಯಾಪ್ ಕಂಪನಿ, ಜಾಸ್ತಿ ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡಿ ಈ ರೀತಿ ರಿಟರ್ನ್ಸ್ ತಗೊಳಕ್ಕೆ ಇಂತ ಎಫ್ ಡಿ ನಲ್ಲಿ ಇಟ್ಬಿಡೋದು ವಾಸಿ ಅಮೌಂಟ್ ಅನ್ನ, ಇದಕ್ಕಿಂತ ಜಾಸ್ತಿ ಬಂದ್ಬಿಡುತ್ತೆ. ಅದರಲ್ಲೂ ಹೈ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ. ನೋಡಬಹುದು ಮಧ್ಯೆ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ, ಅರವತ್ತೆರಡು ಪರ್ಸೆಂಟ್. ತುಂಬಾ ಜನ ಇವೆಲ್ಲ ನೋಡೋದೇ ಇಲ್ಲ. ತೊಂಬತ್ತು ರೂಪಾಯಿ ಇದೆಯಾ, ಕಡಿಮೆ ಅಮೌಂಟ್ ಅನ್ನೋದು ಬೈ ಮಾಡೋದು. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ವಿ ಟು ರಿಟೇಲು ಅಥವಾ ಡಿಮಾರ್ಟ್ ತಗೋಬೇಕಂತಂದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ, ಅದಕ್ಕೆ ಇದಕ್ಕೆ ಹೋಗ್ಬಿಡೋದು. ನೋ, ಆ ರೀತಿಯ ತಪ್ಪುಗಳನ್ನ ಯಾವತ್ತು ಮಾಡಕ್ ಹೋಗ್ಬೇಡಿ, ಅದು ತುಂಬಾನೇ ಲಾಸ್ ಮಾಡುತ್ತೆ. ನೋಡ್ಬೋದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈಗಲೂ ಕೂಡ ಐವತ್ತೇಳು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಇದೇನು ನೋಡಕ್ ಹೋಗದೆ ತೊಂಬತ್ತು ರೂಪಾಯಿ ಮಾತ್ರ ನೋಡಿ ತಗೊಂಡ್ರೆ ಈ ರೀತಿಯ ರಿಟರ್ನ್ಸ್ ಕೂಡ ಸಿಗುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ ರ್ಯಾಲಿ ಬಂದಂತಹ ಸಂದರ್ಭದಲ್ಲಿ. ನಂತರ ಬಜಾರ್ ಸ್ಟೈಲ್ ರಿಟೇಲ್, ಇದು ಕೂಡ ತುಂಬಾ ದಿನ ಏನಾಗಿಲ್ಲ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿ. ಎರಡ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೆಪ್ಟೆಂಬರ್ ಇಂದ ಇದೆ ಸ್ಟಾಕ್, ಸೆಪ್ಟೆಂಬರ್ ಆರನೇ ತಾರೀಕು ಲಿಸ್ಟ್ ಆಗಿರುವಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಂತರ ವಿ ಮಾರ್ಟ್ ರಿಟೇಲ್, ಏಳು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಇಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. ಇಲ್ಲೂ ಕೂಡ ಭರ್ಜರಿ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಅರವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಆನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದರಲ್ಲಿ ಇಂಟ್ರೆಸ್ಟಿಂಗ್ ಕಂಪನೀಸ್ ಅನ್ಸೋದು ಒಂದು no doubt about it Avenue Super Marts. ಹಾಗೆ ವಿ ಟು ರಿಟೇಲ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಹೈ ಅಲ್ಲಿ ಇದೆ, ಅದೊಂದು ರಿಸ್ಕ್ ಫ್ಯಾಕ್ಟರ್ ಅನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬಹುದು. ಇನ್ನು ವಿ ಮಾರ್ಟ್ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ವಿಶಾಲ್ ಮೆಗಾ ಮಾರ್ಟ್ ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಕಾಣುತ್ತೆ. ಬಟ್ ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ ಒಂದು ಎರಡು ಮೂರು ಕ್ವಾರ್ಟರ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡೋದು ಬೆಟರ್ ಪೊಸಿಷನಿಂಗ್ ಅನ್ನ ತಗೊಳ್ಳಿಕ್ಕೆ ಹೆಲ್ಪ್ ಮಾಡಬಹುದು ಅನ್ಸುತ್ತೆ. ನೋಡೋಣ ರಿಸಲ್ಟ್ಸ್ ಹೇಗಿರುತ್ತೆ ಅಂತ. ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. But once detailed results announce ಆದ್ಮೇಲೆ ಪ್ರಾಪರ್ ಆಗಿ ವಿಷಯ ನಮಗೆ ಗೊತ್ತಾಗುತ್ತೆ, ರ್ಯಾಲಿ ಸಸ್ಟೈನ್ ಆಗುತ್ತಾ ಇಲ್ವಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.